ಪಾವಗಡ ತಾಲೂಕಿನ ಬಂಗಾರನಾಯಕನ ಬೆಟ್ಟದ ಗ್ರಾಮಸ್ಥರ ನೇತೃತ್ವದಲ್ಲಿ ಇಂದು ಒಂದೇ ಸ್ಥಳದಲ್ಲಿ ಮಹರ್ಷಿ ವಾಲ್ಮೀಕಿ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣಗೊಳಿಸಿ ಸಮಾಜದಲ್ಲಿ ಮಾದರಿಯಾಗಿರುವಂತಹ ಘಟನೆ ನಡೆದಿದೆ. ಇಲ್ಲಿಯವರೆಗೂ ಒಂದೇ ಸ್ಥಳದಲ್ಲಿ ಮಹಾನ್ ಚೇತನಗಳ ಮೂರ್ತಿ ನೆಲೆಗೊಂಡಿರಲಿಲ್ಲ. ಆದರೆ ವಿಶೇಷವಾಗಿ ಮಹನೀಯರ ಪುತ್ಥಳಿ ಪ್ರತಿಷ್ಠಾಪಿಸಿ ನಾಗರಿಕ ಸಮಾಜದಲ್ಲಿ ಬಂಗಾರನಾಯಕನ ಬೆಟ್ಟದ ಗ್ರಾಮಸ್ಥರು ಸಮಾನತೆಯನ್ನ ತೋರಿದ್ದಾರೆ. ಸಮಾಜದಲ್ಲಿ ಬೆಳಕಾಗಿರುವ ಪುಣ್ಯ ಪುರುಷರ ಪುತ್ಥಳಿಯನ್ನ ಪೂಜ್ಯ ನಿಡಗಲ್ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರು ಸಂಜಯ್ ಕುಮಾರ ಮಹಾಸ್ವಾಮೀಜಿಯವರು ಅನಾವರಣಗೊಳಿಸಿದ್ದಾರೆ. ಆನಂತರ ಮಾತನಾಡಿದರು. ಒಂದೇ ಸ್ಥಳದಲ್ಲಿ ಶ್ರೀರಾಮಾಯಣ ಕರ್ತೃ ವಾಲ್ಮೀಕಿ ಮಹರ್ಷಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಪ್ರತಿಷ್ಠಾಪಿಸಿರುವ ಗ್ರಾಮದ ಜನರು ಪುಣ್ಯವಂತರು. ನಮಗೆ ಬದುಕನ್ನ ಕಟ್ಟಿಕೊಳ್ಳಲಿಕ್ಕೆ ಈ ಮಹಾತ್ಮರು ಸ್ಫೂರ್ತಿಯಾಗಿದ್ದಾರೆ. ಹಾಗಾಗಿ ಅವರ ತತ್ವಾದರ್ಶಗಳನ್ನ ಪ್ರತಿಯೊಬ್ಬರು ಮೈಗೂಡಿಸಿಕೊಂಡು ಉಳಿಸಿಕೊಂಡು ಹೋಗಬೇಕು ಅಂತ ತಿಳಿಸಿದರು.
ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ಅಂಬೇಡ್ಕರ್! ಜಿಂದಾಬಾದ್, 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 ಜಿಂದಾಬಾದ್.
ಬಂಗೂರು ನಾಯಕನ ಬೆಟ್ಟದಲ್ಲಿ ಅದ್ಭುತವಾಗಿ ವಾಲ್ಮೀಕಿ ಮೂರ್ತಿಯನ್ನು ಮತ್ತು ಸಂವಿಧಾನ ಶಿಲ್ಪಿ, ಮಹಾಮಾನವತಾವಾದಿಯ ಆಗಿರ್ತಕ್ಕಂಥ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ಒಂದು ಪ್ರತಿಷ್ಠಾಪನೆ ಈ ಬಂಗಾರ ನಾಯಕನಹಟ್ಟಿಯ ಗ್ರಾಮದ ವಿಶ್ವ ದಾಖಲೆಯನ್ನು ಮೀರಿಸ್ತಕ್ಕಂಥ ಕಾರ್ಯಕ್ರಮ ಅಂತ ಮನಬಿಚ್ಚಿ ಮಾತಾಡ್ಬೋದು. ಯಾಕಂದರೆ 24,000 ಸಂಸ್ಕೃತ ಶ್ಲೋಕದ ಮೂಲ ಸಂಸ್ಕೃತವನ್ನೇ ಹುಟ್ಟಾಕಿರ್ತಕ್ಕಂಥ ಮಹಾನ್ ಪಂಡಿತೋತ್ತಮ ಹಾಗೂ ಮಹಾನ್ ವಾಗ್ಮಿ ಹಾಗೂ ಮಹಾನ್ ಕರ್ತೃವಾಗಿರ್ತಕ್ಕಂಥ ಮಹಾನ್ ವಾಲ್ಮೀಕಿ ಮಹರ್ಷಿಗಳು ರಚನೆ ಮಾಡಿರ್ತಕ್ಕಂಥ ವಾಲ್ಮೀಕಿ ರಾಮಾಯಣ ಜಗತ್ತಷ್ಟೇ ಅಲ್ಲ, 16 ಲೋಕಗಳಲ್ಲೂ ಕೂಡ ವಿಸ್ತೃತವಾಗಿ ಹಬ್ಬಿಕೊಂಡಿರ್ತಕ್ಕಂಥದ್ದು ನಾವೆಲ್ಲ ಕಂಡಿದ್ದು. ಅಂಥ ಮಹಾನ್ ಇವತ್ತು 16 ಲೋಕಗಳಿಗೂ ಕೂಡ ಒಂದು ಅತ್ಯದ್ಭುತ ಕೊಟ್ಟಿರ್ತಕ್ಕಂಥ ವಿಶ್ವದ ಮೊದಲನೇ ಕವಿ, ವಿಶ್ವದ ಮೊದಲನೇ ದಾರ್ಶನಿಕ, ಅದ್ಭುತ ಮಾನವತಾವಾದಿಯಾಗಿರ್ತಕ್ಕಂಥ ವಾಲ್ಮೀಕಿ ರಾಮಾಯಣದ ಈ ಊರು ತನ್ನನ್ನು ತಾನೇ ಸನ್ಮಾನಿಸಿಕೊಂಡಿದೆ ಅಂದರೂ ಕೂಡ ಪರವಾಗಿಲ್ಲ. ಅದೇ ಪ್ರಕಾರವಾಗಿ ಈ ದೇಶಕ್ಕೆ ಮಹಾನ್ ಮೂಲಭೂತ ಸೌಕರ್ಯವನ್ನು ಒಳಗೊಂಡಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಸಂವಿಧಾನವನ್ನು, ಏನು ನಾವು ಮಹಾನ್ ಗ್ರಂಥ ನಾಲ್ಕು ವೇದ ಅಂತ ಕರಿತೀವಿ. ಧರ್ಮಗಳಲ್ಲಿ ವೇದಗಳು ಪ್ರಾಮುಖ್ಯತೆಯನ್ನು ಪಡ್ಕೊಂಡ್ರೆ, ನಮ್ಮ ಭಾರತೀಯರ ಜೀವಮಾನದಲ್ಲಿ ಸುಮಾರು ಇವತ್ತು 140 ಕೋಟಿ ಜನರ ಅಭ್ಯುದಯಕ್ಕೆ, ಇಡೀ ನಮ್ಮ ಪ್ರಜಾಪ್ರಭುತ್ವ ಅಂತಕ್ಕಂಥ ರೀತಿಗೆ ಮಾನವನನ್ನು ಮಾನವನಾಗಿಯೇ ಕಾಣಬೇಕಂತಕ್ಕಂಥ ಸಹಕಾರ ಮನೋಭಾವನೆಯನ್ನು ನೋಡಿ ಈ ಇಡೀ ದೇಶಕ್ಕೆ ಅದ್ಭುತವಾಗಿರ್ತಕ್ಕಂಥ ಐದನೆಯ ಪಂಚಮ ವೇದ ಅಂತ ಅನಿಸ್ಕೊಂಡಿರ್ತಕ್ಕಂಥ ಮಹಾನ್ ಸಂವಿಧಾನ ಕೊಟ್ಟಿರ್ತಕ್ಕಂಥ ಅದ್ಭುತ ಮೇಧಾವಿ ಪಂಡಿತೋತ್ತಮ, ವಿಶ್ವದಲ್ಲೇ ಯಾರೂ ಓದಿರ್ಲಿಕ್ಕಿಲ್ಲ ಅಯ್ಯಪ್ಪನಷ್ಟು. ಅಷ್ಟು ಓದನ್ನು ಓದಿ ಆ ಡಿಗ್ರಿಗಳನ್ನು ಬರಲಿಕ್ಕೆ ಕೂಡ ಆಗ್ತಾ ಇಲ್ಲ ಅಂತ ಮಹಾನ್ ಮೇಧಾವಿ, ಪ್ರಪಂಚಕ್ಕೊಬ್ಬ ಮಹಾನ್ ದಾರ್ಶನಿಕರಾಗಿರ್ತಕ್ಕಂಥ ಡಾಕ್ಟರ್ BR Ambedkar ಅವರ ಅದ್ಭುತವಾಗಿರ್ತಕ್ಕಂಥ ಪುತ್ಥಳಿನ ಅನಾವರಣ ಮಾಡಿದ್ದು ಕೂಡ ಈ ಊರಿನ ಶ್ರೇಷ್ಠತೆಯನ್ನು ಸಾರಿ ಹೇಳುತ್ತದೆ.
ಈ ವೇಳೆ ಪ್ರೊಫೆಸರ್ ಡಾಕ್ಟರ್ ಕರೇಣ್ ಅವರು ಮಾತನಾಡಿ, ಡಾಕ್ಟರ್ BR Ambedkar ಮತ್ತು ಮಹರ್ಷಿ ವಾಲ್ಮೀಕಿ ತಳ ಸಮುದಾಯದ ಹರಿಕಾರರು. ವಾಲ್ಮೀಕಿ ರಾಮಾಯಣ ಜ್ಞಾನದ ಪ್ರತೀಕವಾದರೆ ಡಾಕ್ಟರ್ BR Ambedkar ಅವರ ಸಂವಿಧಾನ ಜ್ಞಾನದ ಜೊತೆಗೆ ಸಮಾಜದಲ್ಲಿನ ನಾಗರಿಕರ ಬದುಕನ್ನು ಹಸನುಗೊಳಿಸಿದ ಮಾಣಿಕ್ಯ ಎಂದು ಬಣ್ಣಿಸಿ ಸಂಭ್ರಮಿಸಿದರು. ಇನ್ನು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಗ್ರಾಮದ ಮುಖಂಡ ಮಂಜುನಾಥ್ ಅವರು ಮಾತನಾಡಿ, ಇದೊಂದು ಆಲೋಚನಾ ಕಾರ್ಯ ನಮ್ಮ ಬದುಕಿನಲ್ಲಿ ಮಹತ್ತರವಾದದ್ದು. ಇಂತಹ ಕೆಲಸ ನಾಡಿನುದ್ದಕ್ಕೂ ಆದಾಗ ನಮ್ಮಲ್ಲಿನ ಸಂಕುಚಿತ ಮನೋಭಾವನೆ ಕೊನೆಯಾಗಿ ವಿಶಾಲತೆಯ ಮನೋಭಾವನೆ ಮೈಗೂಡುತ್ತದೆ ಎಂದು ತಿಳಿಸಿದರು.
ಅಂಬೇಡ್ಕರ್ ಅವರ ಆದರ್ಶಗಳಾಗಿರ್ಬೋದು, ಅವರ ಒಂದು ಆದರ್ಶಗಳನ್ನ, ಅವರ ವ್ಯಕ್ತಿತ್ವವನ್ನ, ಅವರ ಕೊಡುಗೆಯನ್ನ ಸ್ಮರಿಸ್ತಾ ಅವನ್ನ ನಾವು ಪಾಲಿಸ್ತಾ ಇದ್ದೇವೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಮನಗಂಡು ಅವರ ಒಂದು ಪ್ರತಿಮೆಗಳನ್ನ ಇವತ್ತು ಅನಾವರಣಗೊಳಿಸಲಾಗಿದೆ. ಇದು ಇಡೀ ದೇಶಕ್ಕೆ, ವಿಶ್ವಕ್ಕೆ ಮಾದರಿ ಆಗ್ಬೇಕು ಅಂತೇಳಿ ಕೇಳ್ಕೊಳ್ತಾ.
ಇನ್ನು ಗ್ರಾಮದಲ್ಲಿ ಮಹಿಳೆಯರು ಕುಂಭಗಳನ್ನು ಹೊತ್ತು ಮೆರವಣಿಗೆ ನಡೆಸಿ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ವಕೀಲರಾದ ನರಸಿಂಹಪ್ಪ, ನಿವೃತ್ತ ಸೂಪರಿಂಟೆಂಡೆಂಟ್ ಜೈಲರ್ ತಿಮ್ಮಯ್ಯ, ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಶಿವಣ್ಣ ಎಚ್ ಜಗದೀಶ್, ಇನ್ನು ಮಾಜಿ ಸದಸ್ಯರುಗಳಾದಂಥ ಕಾವಲಪ್ಪ, ಓಬಯ್ಯಜಿ ಹಾಗೆ ನಾಗರಾಜ್ ಸೇರಿದಂತೆ ಗ್ರಾಮಸ್ಥರು ಇದ್ದರು.